ಉಗ್ರರ ದಾಳಿ ಹಾಗೂ ಸುಹಾಸ್ ಶೆಟ್ಟಿ ಹತ್ಯೆ ವಿರೋಧಿಸಿ ಇವತ್ತು Chikmagalur ಬಂದ್ಗೆ ಕರೆ ನೀಡಲಾಗಿದೆ. ಆದರೆ ಬಂದ್ಗೆ ಪೊಲೀಸ್ ಇಲಾಖೆ ಅನುಮತಿಯನ್ನ ನೀಡಿಲ್ಲ. ವಿರೋಧದ ನಡುವೆಯೂ ಇವತ್ತು ಬಂದ್ ಆಗುತ್ತಾ ಇಲ್ವಾ ನೋಡಿ ಈ ರಿಪೋರ್ಟ್.
ಅಪಾಯ, ಹಿಂದೂಗಳಿಗೆ ಅಪಾಯ ಎದುರಾಗಿ ಬಿಟ್ಟಿದೆ. ಕಾಶ್ಮೀರದಲ್ಲಿ ಅಮಾಯಕ ಹಿಂದೂಗಳ ನೆತ್ತರು ಹರಿದಿದ್ರೆ ಕರುನಾಡಲ್ಲಿ ಹಿಂದೂ ಕಾರ್ಯಕರ್ತನ ಹತ್ಯೆಯಾಗಿದೆ. ಈ ಎರಡು ಕೃತ್ಯಕ್ಕೆ ಹಿಂದೂಗಳು ಕೆರಳಿ ಕೆಂಡವಾಗಿದ್ದಾರೆ. ಇಂದು ಕಾಫಿನಾಡು Chikmagalur ಬಂದ್ಗೆ ಕರೆ. ಬಂದ್ ಮಾಡದಂತೆ ವಿಎಚ್ಪಿಗೆ ಕಾಕಿ ಸೂಚನೆ. ಪಹಲ್ಗಾಮ್ ಹತ್ಯಾಕಾಂಡ, ಸುಹಾಸ್ ಶೆಟ್ಟಿ ಹತ್ಯೆ ಖಂಡಿಸಿ Chikmagaluru ಬಂದ್ಗೆ ಕರೆ ನೀಡಲಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಬಂದ್ಗೆ ಕರೆ ನೀಡಿ ಪೋಸ್ಟ್ ಮಾಡಿದೆ. ಕೂಡಲೇ ಎಚ್ಚೆತ್ತುಕೊಂಡ ಜಿಲ್ಲಾಡಳಿತ ನಿನ್ನೆಯೇ ಹಿಂದೂ ಪರ ಸಂಘಟನೆಗಳ ಜೊತೆ ಸಭೆ ನಡೆಸಿದೆ. ಬಂದ್ಗೆ ಯಾವುದೇ ಅನುಮತಿ ನೀಡೋದಿಲ್ಲ ಅಂತ ನೋಟಿಸ್ ಸಹ ನೀಡಿದೆ. ಪಿಯುಸಿ ಪರೀಕ್ಷೆಗಳಿರೋ ಕಾರಣ, ಅಲ್ಲದೆ ಇದು ಕಡೆ ಸಂತೆ ಇರೋದ್ರಿಂದ ಬಂದ್ ಮಾಡದಂತೆ ಎಸ್ಪಿ ವಿಕ್ರಮ್ ಅಮಟೆ ಸೂಚಿಸಿದ್ದಾರೆ.
ಈವರೆಗೆ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನಿಗಾಗಲಿ ಪೊಲೀಸ್ ಇಲಾಖೆಗಾಗಲಿ ಅವರು ಯಾವುದೇ ರೀತಿಯ ಇಂಟಿಮೇಷನನ್ನು ಕೊಟ್ಟಿಲ್ಲ, ಯಾವುದೇ ರೀತಿಯ ಪರ್ಮಿಷನನ್ನು ತೆಗೆದುಕೊಂಡಿಲ್ಲ. ನಾವೇ ಸ್ವಯಂ ಪ್ರೇರಿತವಾಗಿ ನಾವೇನು ಮಾಡಿದ್ದೀವಿ ಅಂದರೆ ಎಲ್ಲ ಮುಖಂಡರಿಗೆ ಕರೆ ಮಾಡಿ ಅವರಿಗೆ ಇವತ್ತು ಡಿ ಸಿ ಮಾನ್ಯ ಡಿ ಸಿ ಅವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡಿ ಏನು ಅವರು ಬಂದ್ ಕರೆ ಕೊಟ್ಟಿದ್ದಾರೆ ವಿದೌಟ್ ಪರ್ಮಿಷನ್, ಯಾರ್ದು ಪರ್ಮಿಷನ್ ತೆಗೆದುಕೊಳ್ಳಾರ್ದು ಏನು ಬಂದ್ ಕರೆ ಕೊಟ್ಟಿದ್ದಾರೆ, ಅದರಿಂದ ಏನು ಸಮಸ್ಯೆ ಆಗ್ತಾ ಇದೆ ಮತ್ತು ನಮಗೇನು ಇನ್ಪುಟ್ಸ್ಗಳಿದೆ ಅಂತಕ್ಕಂಥದ್ದನ್ನು ಮತ್ತು ಕಾನೂನಲ್ಲಿ ಅದ್ರ ಬಗ್ಗೆ ಏನು ಸರ್ವೋಚ್ಚ ನ್ಯಾಯಾಲಯಗಳದ್ದು ಮತ್ತು ಉಚ್ಚ ನ್ಯಾಯಾಲಯಗಳದ್ದು ಏನು ಜಜ್ಮೆಂಟ್ಸ್ಗಳಿದ್ದಾವೆ ಅದ್ರ ಬಗ್ಗೆ ನಾವು ಅವರಿಗೆ ತಿಳುವಳಿಕೆಯನ್ನು ನೀಡಿದ್ದೀವಿ.
ಇನ್ನು ಡಿಸಿ ಕಚೇರಿಯಲ್ಲಿ ನೋಟಿಸ್ ಪಡೆದ ಬಳಿಕ ಹಿಂದೂ ಸಂಘಟನೆ ಮುಖಂಡರು ಕೂಡ ಸಭೆ ನಡೆಸಿದ್ರು. ಯಾವುದೇ ಕಾರಣಕ್ಕೂ ಬಂದ್ಗೆ ನೀಡಿರೋ ಕರೆಯನ್ನ ವಾಪಸ್ ಪಡೆಯುವುದಿಲ್ಲ ಅಂತ ಘೋಷಿಸಿದ್ರು. ಪೊಲೀಸರು ನೋಟಿಸ್ ಕೊಟ್ಟಿದ್ದಾರೆ, ಆದ್ರೆ ನಾವು ಮಾತ್ರ ಬಂದ್ ಮಾಡಿಯೇ ಸಿದ್ಧ ಅಂತ ಹೇಳಿದ್ರು.
ಹಿಂದೂಗಳನ್ನೇ ಗುರಿಯಾಗಿಸಿಕೊಂಡು ಹತ್ಯೆ ಮಾಡ್ತಿದ್ದಾರೆ. ಇದರ ಜೊತೆಗೆ ನಮ್ಮ ಪಕ್ಕದ ಜಿಲ್ಲೆ ಆಗಿರ್ತಕ್ಕಂಥ ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತ ಅನ್ನೋದಕ್ಕೋಸ್ಕರನೇ ತುಂಬ ದಿನಗಳಿಂದ ಅವರನ್ನು ಹಿಂಬಾಲಿಸಿ ವ್ಯವಸ್ಥಿತ ಸಂಚನ್ನು ರೂಪಿಸಿ ಅವರು ಕೊಲೆ ಮಾಡಿದ್ದಾರೆ, ಹತ್ಯೆ ಮಾಡಿದ್ದಾರೆ. ಇದು ಇದಿಷ್ಟಾದ ಮೇಲೂ ಹಿಂದೂ ಸಮಾಜ ಏನಾದರೂ ಪ್ರತಿಕ್ರಿಯೆ ಕೊಡಬೇಕು, ಏನಾದರೂ ಸಂದೇಶ ಕೊಡಬೇಕು. ನಾವು ಹಿಂದೂ ಸಮಾಜವನ್ನು ಜಾಗೃತಿ ಮೂಡಿಸಬೇಕು ಮತ್ತು ಹಿಂದೂ ಸಮಾಜವನ್ನು ರಕ್ಷಣೆ ಮಾಡಬೇಕಾಗಿರೋ ಕರ್ತವ್ಯ ಇರೋದ್ರಿಂದ ನಾವು ಬಂದ್ ಕರೆ ಕೊಟ್ಟಿರೋದು.
ಹಿಂದೂ ಸಂಘಟನೆಗಳೇನೋ ಶತಾಯಗತಾಯ ಚಿಕ್ಕಮಗಳೂರನ್ನ ಬಂದ್ ಮಾಡಲು ಪಣ ತೊಟ್ಟಿದ್ದಾರೆ. ಆದ್ರೆ ಪೊಲೀಸರು ಮಾತ್ರ ಯಾವುದೇ ಕಾರಣಕ್ಕೂ ಬಂದ್ಗೆ ಅವಕಾಶ ನೀಡಲ್ಲ ಎಂದಿದ್ದಾರೆ. ಈ ಗೊಂದಲಗಳ ನಡುವೆ ಇವತ್ತು ಚಿಕ್ಕಮಗಳೂರಲ್ಲಿ ಹೈ ಡ್ರಾಮಾ ಸೃಷ್ಟಿಯಾಗೋದಂತೂ guarantee. Chetan Padmashali, Republic Kannada, Chikkamagaluru.
ಉಗ್ರರ ದಾಳಿ ಹಾಗೂ ಸುಹಾಸ್ ಶೆಟ್ಟಿ ಹತ್ಯೆ ವಿರೋಧಿಸಿ ಇವತ್ತು Chikmagalur ಬಂದ್ಗೆ ಕರೆ ನೀಡಲಾಗಿದೆ. ಆದರೆ ಬಂದ್ಗೆ ಪೊಲೀಸ್ ಇಲಾಖೆ ಅನುಮತಿಯನ್ನ ನೀಡಿಲ್ಲ. ವಿರೋಧದ ನಡುವೆಯೂ ಇವತ್ತು ಬಂದ್ ಆಗುತ್ತಾ ಇಲ್ವಾ ನೋಡಿ ಈ ರಿಪೋರ್ಟ್.
ಅಪಾಯ, ಹಿಂದೂಗಳಿಗೆ ಅಪಾಯ ಎದುರಾಗಿ ಬಿಟ್ಟಿದೆ. ಕಾಶ್ಮೀರದಲ್ಲಿ ಅಮಾಯಕ ಹಿಂದೂಗಳ ನೆತ್ತರು ಹರಿದಿದ್ರೆ ಕರುನಾಡಲ್ಲಿ ಹಿಂದೂ ಕಾರ್ಯಕರ್ತನ ಹತ್ಯೆಯಾಗಿದೆ. ಈ ಎರಡು ಕೃತ್ಯಕ್ಕೆ ಹಿಂದೂಗಳು ಕೆರಳಿ ಕೆಂಡವಾಗಿದ್ದಾರೆ. ಇಂದು ಕಾಫಿನಾಡು Chikkamagaluru ಬಂದ್ಗೆ ಕರೆ. ಬಂದ್ ಮಾಡದಂತೆ ವಿಎಚ್ಪಿಗೆ ಕಾಕಿ ಸೂಚನೆ. ಪಹಲ್ಗಾಮ್ ಹತ್ಯಾಕಾಂಡ, ಸುಹಾಸ್ ಶೆಟ್ಟಿ ಹತ್ಯೆ ಖಂಡಿಸಿ Chikkamagaluru ಬಂದ್ಗೆ ಕರೆ ನೀಡಲಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಬಂದ್ಗೆ ಕರೆ ನೀಡಿ ಪೋಸ್ಟ್ ಮಾಡಿದೆ. ಕೂಡಲೇ ಎಚ್ಚೆತ್ತುಕೊಂಡ ಜಿಲ್ಲಾಡಳಿತ ನಿನ್ನೆಯೇ ಹಿಂದೂಪರ ಸಂಘಟನೆಗಳ ಜೊತೆ ಸಭೆ ನಡೆಸಿದೆ. ಬಂದ್ಗೆ ಯಾವುದೇ ಅನುಮತಿ ನೀಡೋದಿಲ್ಲ ಅಂತ ನೋಟಿಸ್ ಸಹ ನೀಡಿದೆ. ಪಿಯುಸಿ ಪರೀಕ್ಷೆಗಳಿರೋ ಕಾರಣ, ಅಲ್ಲದೆ ಇದು ಕಡೆ ಸಂತೆ ಇರೋದ್ರಿಂದ ಬಂದ್ ಮಾಡದಂತೆ ಎಸ್ಪಿ ವಿಕ್ರಮ್ ಅಮಟೆ ಸೂಚಿಸಿದ್ದಾರೆ.
ಈವರೆಗೆ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನಿಗಾಗಲಿ ಪೊಲೀಸ್ ಇಲಾಖೆಗಾಗಲಿ ಅವರು ಯಾವುದೇ ರೀತಿಯ ಇಂಟಿಮೇಷನನ್ನು ಕೊಟ್ಟಿಲ್ಲ, ಯಾವುದೇ ರೀತಿಯ ಪರ್ಮಿಷನನ್ನು ತೆಗೆದುಕೊಂಡಿಲ್ಲ. ನಾವೇ ಸ್ವಯಂ ಪ್ರೇರಿತವಾಗಿ ನಾವೇನು ಮಾಡಿದ್ದೀವಿ ಅಂದರೆ ಎಲ್ಲ ಮುಖಂಡರಿಗೆ ಕರೆ ಮಾಡಿ ಅವರಿಗೆ ಇವತ್ತು ಡಿ ಸಿ ಮಾನ್ಯ ಡಿ ಸಿ ಅವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡಿ ಏನು ಅವರು ಬಂದ್ ಕರೆ ಕೊಟ್ಟಿದ್ದಾರೆ ವಿದೌಟ್ ಪರ್ಮಿಷನ್, ಯಾರ್ದು ಪರ್ಮಿಷನ್ ತೆಗೆದುಕೊಳ್ಳಾರ್ದು ಏನು ಬಂದ್ ಕರೆ ಕೊಟ್ಟಿದ್ದಾರೆ, ಅದರಿಂದ ಏನು ಸಮಸ್ಯೆ ಆಗ್ತಾ ಇದೆ ಮತ್ತು ನಮಗೇನು ಇನ್ಪುಟ್ಸ್ಗಳಿದೆ ಅಂತಕ್ಕಂಥದ್ದನ್ನು ಮತ್ತು ಕಾನೂನಲ್ಲಿ ಅದ್ರ ಬಗ್ಗೆ ಏನು ಸರ್ವೋಚ್ಚ ನ್ಯಾಯಾಲಯಗಳದ್ದು ಮತ್ತು ಉಚ್ಚ ನ್ಯಾಯಾಲಯಗಳದ್ದು ಏನು ಜಜ್ಮೆಂಟ್ಸ್ಗಳಿದ್ದಾವೆ ಅದ್ರ ಬಗ್ಗೆ ನಾವು ಅವರಿಗೆ ತಿಳುವಳಿಕೆಯನ್ನು ನೀಡಿದ್ದೀವಿ.
ಇನ್ನು ಡಿಸಿ ಕಚೇರಿಯಲ್ಲಿ ನೋಟಿಸ್ ಪಡೆದ ಬಳಿಕ ಹಿಂದೂ ಸಂಘಟನೆ ಮುಖಂಡರು ಕೂಡ ಸಭೆ ನಡೆಸಿದ್ರು. ಯಾವುದೇ ಕಾರಣಕ್ಕೂ ಬಂದ್ಗೆ ನೀಡಿರೋ ಕರೆಯನ್ನ ವಾಪಸ್ ಪಡೆಯುವುದಿಲ್ಲ ಅಂತ ಘೋಷಿಸಿದ್ರು. ಪೊಲೀಸರು ನೋಟಿಸ್ ಕೊಟ್ಟಿದ್ದಾರೆ, ಆದ್ರೆ ನಾವು ಮಾತ್ರ ಬಂದ್ ಮಾಡಿಯೇ ಸಿದ್ಧ ಅಂತ ಹೇಳಿದ್ರು.
ಹಿಂದೂಗಳನ್ನೇ ಗುರಿಯಾಗಿಸಿಕೊಂಡು ಹತ್ಯೆ ಮಾಡ್ತಿದ್ದಾರೆ. ಇದರ ಜೊತೆಗೆ ನಮ್ಮ ಪಕ್ಕದ ಜಿಲ್ಲೆ ಆಗಿರ್ತಕ್ಕಂಥ ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತ ಅನ್ನೋದಕ್ಕೋಸ್ಕರನೇ ತುಂಬಾ ದಿನಗಳಿಂದ ಅವರನ್ನ ಹಿಂಬಾಲಿಸಿ ವ್ಯವಸ್ಥಿತ ಸಂಚನ್ನು ರೂಪಿಸಿ ಅವರು ಕೊಲೆ ಮಾಡಿದ್ದಾರೆ, ಹತ್ಯೆ ಮಾಡಿದ್ದಾರೆ. ಇದು ಇದಿಷ್ಟಾದ ಮೇಲೂ ಹಿಂದೂ ಸಮಾಜ ಏನಾದರೂ ಪ್ರತಿಕ್ರಿಯೆ ಕೊಡಬೇಕು, ಏನಾದರೂ ಸಂದೇಶ ಕೊಡಬೇಕು. ನಾವು ಹಿಂದೂ ಸಮಾಜವನ್ನು ಜಾಗೃತಿ ಮೂಡಿಸಬೇಕು ಮತ್ತು ಹಿಂದೂ ಸಮಾಜವನ್ನು ರಕ್ಷಣೆ ಮಾಡಬೇಕಾಗಿರೋ ಕರ್ತವ್ಯ ಇರೋದ್ರಿಂದ ನಾವು ಬಂದ್ ಕರೆ ಕೊಟ್ಟಿರೋದು.
ಹಿಂದೂ ಸಂಘಟನೆಗಳೇನೋ ಶತಾಯಗತಾಯ ಚಿಕ್ಕಮಗಳೂರನ್ನ ಬಂದ್ ಮಾಡಲು ಪಣ ತೊಟ್ಟಿದ್ದಾರೆ. ಆದ್ರೆ ಪೊಲೀಸರು ಮಾತ್ರ ಯಾವುದೇ ಕಾರಣಕ್ಕೂ ಬಂದ್ಗೆ ಅವಕಾಶ ನೀಡಲ್ಲ ಎಂದಿದ್ದಾರೆ. ಈ ಗೊಂದಲಗಳ ನಡುವೆ ಇವತ್ತು ಚಿಕ್ಕಮಗಳೂರಲ್ಲಿ ಹೈ ಡ್ರಾಮಾ ಸೃಷ್ಟಿಯಾಗೋದಂತೂ ಗ್ಯಾರಂಟಿ.
ಉಗ್ರರ ದಾಳಿ ಹಾಗೂ ಸುಹಾಸ್ ಶೆಟ್ಟಿ ಹತ್ಯೆ ವಿರೋಧಿಸಿ ಇವತ್ತು Chikkamagaluru ಬಂದ್ಗೆ ಕರೆ ನೀಡಲಾಗಿದೆ. ಆದರೆ ಬಂದ್ಗೆ ಪೊಲೀಸ್ ಇಲಾಖೆ ಅನುಮತಿಯನ್ನ ನೀಡಿಲ್ಲ. ವಿರೋಧದ ನಡುವೆಯೂ ಇವತ್ತು ಬಂದ್ ಆಗುತ್ತಾ ಇಲ್ವಾ ನೋಡಿ ಈ ರಿಪೋರ್ಟ್.
ಅಪಾಯ, ಹಿಂದೂಗಳಿಗೆ ಅಪಾಯ ಎದುರಾಗಿ ಬಿಟ್ಟಿದೆ. ಕಾಶ್ಮೀರದಲ್ಲಿ ಅಮಾಯಕ ಹಿಂದೂಗಳ ನೆತ್ತರು ಹರಿದಿದ್ರೆ ಕರುನಾಡಲ್ಲಿ ಹಿಂದೂ ಕಾರ್ಯಕರ್ತನ ಹತ್ಯೆಯಾಗಿದೆ. ಈ ಎರಡು ಕೃತ್ಯಕ್ಕೆ ಹಿಂದೂಗಳು ಕೆರಳಿ ಕೆಂಡವಾಗಿದ್ದಾರೆ. ಇಂದು ಕಾಫಿನಾಡು Chikkamagaluru ಬಂದ್ಗೆ ಕರೆ. ಬಂದ್ ಮಾಡದಂತೆ ವಿಎಚ್ಪಿಗೆ ಕಾಕಿ ಸೂಚನೆ. ಪಹಲ್ಗಾಮ್ ಹತ್ಯಾಕಾಂಡ, ಸುಹಾಸ್ ಶೆಟ್ಟಿ ಹತ್ಯೆ ಖಂಡಿಸಿ Chikkamagaluru ಬಂದ್ಗೆ ಕರೆ ನೀಡಲಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಬಂದ್ಗೆ ಕರೆ ನೀಡಿ ಪೋಸ್ಟ್ ಮಾಡಿದೆ. ಕೂಡಲೇ ಎಚ್ಚೆತ್ತುಕೊಂಡ ಜಿಲ್ಲಾಡಳಿತ ನಿನ್ನೆಯೇ ಹಿಂದೂಪರ ಸಂಘಟನೆಗಳ ಜೊತೆ ಸಭೆ ನಡೆಸಿದೆ. ಬಂದ್ಗೆ ಯಾವುದೇ ಅನುಮತಿ ನೀಡೋದಿಲ್ಲ ಅಂತ ನೋಟಿಸ್ ಸಹ ನೀಡಿದೆ. ಪಿಯುಸಿ ಪರೀಕ್ಷೆಗಳಿರೋ ಕಾರಣ, ಅಲ್ಲದೆ ಇದು ಕಡೆ ಸಂತೆ ಇರೋದ್ರಿಂದ ಬಂದ್ ಮಾಡದಂತೆ ಎಸ್ಪಿ ವಿಕ್ರಮ್ ಅಮಟೆ ಸೂಚಿಸಿದ್ದಾರೆ.
ಈವರೆಗೆ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನಿಗಾಗಲಿ ಪೊಲೀಸ್ ಇಲಾಖೆಗಾಗಲಿ ಅವರು ಯಾವುದೇ ರೀತಿಯ ಇಂಟಿಮೇಷನನ್ನು ಕೊಟ್ಟಿಲ್ಲ, ಯಾವುದೇ ರೀತಿಯ ಪರ್ಮಿಷನನ್ನು ತೆಗೆದುಕೊಂಡಿಲ್ಲ. ನಾವೇ ಸ್ವಯಂ ಪ್ರೇರಿತವಾಗಿ ನಾವೇನು ಮಾಡಿದ್ದೀವಿ ಅಂದರೆ ಎಲ್ಲ ಮುಖಂಡರಿಗೆ ಕರೆ ಮಾಡಿ ಅವರಿಗೆ ಇವತ್ತು ಡಿ ಸಿ ಮಾನ್ಯ ಡಿ ಸಿ ಅವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ಮಾಡಿ ಏನು ಅವರು ಬಂದ್ ಕರೆ ಕೊಟ್ಟಿದ್ದಾರೆ ವಿದೌಟ್ ಪರ್ಮಿಷನ್, ಯಾರ್ದು ಪರ್ಮಿಷನ್ ತೆಗೆದುಕೊಳ್ಳಾರ್ದು ಏನು ಬಂದ್ ಕರೆ ಕೊಟ್ಟಿದ್ದಾರೆ, ಅದರಿಂದ ಏನು ಸಮಸ್ಯೆ ಆಗ್ತಾ ಇದೆ ಮತ್ತು ನಮಗೇನು ಇನ್ಪುಟ್ಸ್ಗಳಿದೆ ಅಂತಕ್ಕಂಥದ್ದನ್ನು ಮತ್ತು ಕಾನೂನಲ್ಲಿ ಅದ್ರ ಬಗ್ಗೆ ಏನು ಸರ್ವೋಚ್ಚ ನ್ಯಾಯಾಲಯಗಳದ್ದು ಮತ್ತು ಉಚ್ಚ ನ್ಯಾಯಾಲಯಗಳದ್ದು ಏನು ಜಜ್ಮೆಂಟ್ಸ್ಗಳಿದ್ದಾವೆ ಅದ್ರ ಬಗ್ಗೆ ನಾವು ಅವರಿಗೆ ತಿಳುವಳಿಕೆಯನ್ನು ನೀಡಿದ್ದೀವಿ.
ಇನ್ನು ಡಿಸಿ ಕಚೇರಿಯಲ್ಲಿ ನೋಟಿಸ್ ಪಡೆದ ಬಳಿಕ ಹಿಂದೂ ಸಂಘಟನೆ ಮುಖಂಡರು ಕೂಡ ಸಭೆ ನಡೆಸಿದ್ರು. ಯಾವುದೇ ಕಾರಣಕ್ಕೂ ಬಂದ್ಗೆ ನೀಡಿರೋ ಕರೆಯನ್ನ ವಾಪಸ್ ಪಡೆಯುವುದಿಲ್ಲ ಅಂತ ಘೋಷಿಸಿದ್ರು. ಪೊಲೀಸರು ನೋಟಿಸ್ ಕೊಟ್ಟಿದ್ದಾರೆ, ಆದ್ರೆ ನಾವು ಮಾತ್ರ ಬಂದ್ ಮಾಡಿಯೇ ಸಿದ್ಧ ಅಂತ ಹೇಳಿದ್ರು.
ಹಿಂದೂಗಳನ್ನೇ ಗುರಿಯಾಗಿಸಿಕೊಂಡು ಹತ್ಯೆ ಮಾಡ್ತಿದ್ದಾರೆ. ಇದರ ಜೊತೆಗೆ ನಮ್ಮ ಪಕ್ಕದ ಜಿಲ್ಲೆ ಆಗಿರ್ತಕ್ಕಂಥ ಮಂಗಳೂರಿನಲ್ಲಿ ಹಿಂದೂ ಕಾರ್ಯಕರ್ತ ಅನ್ನೋದಕ್ಕೋಸ್ಕರನೇ ತುಂಬಾ ದಿನಗಳಿಂದ ಅವರನ್ನು ಹಿಂಬಾಲಿಸಿ ವ್ಯವಸ್ಥಿತ ಸಂಚನ್ನು ರೂಪಿಸಿ ಅವರು ಕೊಲೆ ಮಾಡಿದ್ದಾರೆ, ಹತ್ಯೆ ಮಾಡಿದ್ದಾರೆ. ಇದು ಇದಿಷ್ಟಾದ ಮೇಲೂ ಹಿಂದೂ ಸಮಾಜ ಏನಾದರೂ ಪ್ರತಿಕ್ರಿಯೆ ಕೊಡಬೇಕು, ಏನಾದರೂ ಸಂದೇಶ ಕೊಡಬೇಕು. ನಾವು ಹಿಂದೂ ಸಮಾಜವನ್ನು ಜಾಗೃತಿ ಮೂಡಿಸಬೇಕು ಮತ್ತು ಹಿಂದೂ ಸಮಾಜವನ್ನು ರಕ್ಷಣೆ ಮಾಡಬೇಕಾಗಿರೋ ಕರ್ತವ್ಯ ಇರೋದ್ರಿಂದ ನಾವು ಬಂದ್ ಕರೆ ಕೊಟ್ಟಿರೋದು.
ಹಿಂದೂ ಸಂಘಟನೆಗಳೇನೋ ಶತಾಯಗತಾಯ ಚಿಕ್ಕಮಗಳೂರನ್ನ ಬಂದ್ ಮಾಡಲು ಪಣ ತೊಟ್ಟಿದ್ದಾರೆ. ಆದ್ರೆ ಪೊಲೀಸರು ಮಾತ್ರ ಯಾವುದೇ ಕಾರಣಕ್ಕೂ ಬಂದ್ಗೆ ಅವಕಾಶ ನೀಡಲ್ಲ ಎಂದಿದ್ದಾರೆ. ಈ ಗೊಂದಲಗಳ ನಡುವೆ ಇವತ್ತು Chikkamagaluru.